ಇರೋರು ಸಮಾಜ ಗುರುಗಳಿಗೆ ಮೊದಲ ಸಮಾಜ ಆ ಟ್ರಸ್ಟ್ ಹುಟ್ಟೋಕ್ಕಿಂತ ಮೊದಲೇ ಇವ್ರು ಪೀಠ ಹುಟ್ಟಿದ. ಐದಾರು ವರ್ಷದ ಮೇಲೆ ಅದು ಸಮಾಜ ಆಸ್ತಿ ಕೊಡ್ತೀವಿ, ಅಲ್ಲಿ ಆಸ್ತಿ ಒಂದು ಟ್ರಸ್ಟ್ ಬೇಕು ಅದಕ್ಕೆ ಅನ್ನೋ ನೆವ ಮಾಡಿ ಅದು ಫ್ಯಾಮಿಲಿ ಟ್ರಸ್ಟ್ ಅನ್ನೋದು ತಿಳಿಗೊಟ್ಟಿಲ್ಲ ಯಾರಿಗೆ, ಸಮಾಜದ ಟ್ರಸ್ಟ್ ಅಂತೇಳಿ ಅದನ್ನು ಮೋಸ ಮಾಡಿ ಮಾಡ್ಕೋತ ಬಂದು ಆಸ್ತಿ ನುಂಗು ಸಲುವಾಗಿ ಇದೆಲ್ಲ ಪ್ಲ್ಯಾನ್ ಮಾಡ್ಯಾರ. ಏನೇನೋ ಇಲ್ಲಿ ಅನುದಾನಗಳನ್ನು ತೊಗೋಬೇಕು, ಸರ್ಕಾರದ ಅನುದಾನ ತೊಗೋಬೇಕು, ಸರ್ಕಾರ ಅನುದಾನನೂ ಕೆಲವು ಉಪಯೋಗಿಸ್ಕೊಂಡಾರ. ಅಲ್ಲಿ ಅಲ್ಲಿ ಏನೇನು ಏನೇನು ಬಂದಿತ್ತು ಅದನ್ನೆಲ್ಲ ಉಪಯೋಗಿಸ್ಕೊಂಡಾರ, ಅದಕ್ಕೆ ಮಾಡ್ಯಾರ. ಅದು ಫ್ಯಾಮಿಲಿ ಟ್ರಸ್ಟ್ ಏನೂ ಸಂಬಂಧ ಇಲ್ಲ, ಅವ ಏನ್ಯಾಕೆ ಮಾಡೋಲ್ಲ. ಇವರು ಸಮಾಜದ ಗುರುಗಳು, ಅವ್ರು ಯಾರು ಫ್ಯಾಮಿಲಿ ಅವರು ತೆಗೆದು ಹಾಕೋದು ಮಾಡ್ಲಕ್ಕ. ಅದನ್ನು ನಾ ಹೇಳಿದ್ದೀನಿ ಈಗ ಅವಾಗ. ಈಗ ಹೆಂಗೆ ಇವ ಹೋಗಿ ತನ್ನ ಸೇಡಿನ ಭಾವನೆ ತೀರ್ಸ್ಕೋಬೇಕಂತೇಳಿ ಅಲ್ಲಿ ಹೋಗಿ ಸದಸ್ಯ ಆಗಿ ಮೊದಲೇನು ಟ್ರಸ್ಟ್ ಅಲ್ಲಿ ಕಾಶಪ್ಪನವರು ಹೋಗಿ ಬಾ ಆದ ಬಳಿಕ ಅಧ್ಯಕ್ಷ ಆಗಿ ತಾವು ಇದು ಅಧಿಕಾರ ತಗೊಂಡು ಇದೆಲ್ಲ ಹುಚ್ಚುಚ್ಚಾರ ಮಾತಾಡ್ಲಾಕತ್ತಾನ. ಒಂದಿನ ಟ್ರಸ್ಟ್ ಆ ಜಮೀನು ಬಿಡು ಅಂತ ಹೇಳಿ ಅದೇ ಟ್ರಸ್ಟ್ನವರ ಇವನು ಉಚ್ಚಾಟನೆ ಮಾಡಿ ಹೋಗೋದು ಬಿಡ್ತಾರೆ. ಅದಕ್ಕೆ ನಾವು ಹೇಳೇವಿ, ಈಗ ನೀ ಜನರ ಸಮಾಜದ ಮನಸ್ಸಿನಿಂದ ನಿನ್ನ ಉಚ್ಚಾಟನೆ ಮಾಡಿ ಹೋಗಿದ್ದೀವಿ, ನೀ ಯಾವ ರಾಷ್ಟ್ರೀಯ ಅಧ್ಯಕ್ಷ? ಸಮಾಜ ಮನಸ್ಸಿನೊಳಗೆ ನಿನ್ನ ಉಚ್ಚಾಟನೆ ಮಾಡಿ ಹೋಗಿದ್ದೀವಿ, ಮುಗಿದೋಯ್ತು. ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಅದಕ್ಕೆ ಏನಾಗಿದೆ, ಜನರು ಸಮಾಜ ನೋಡಿ ಅವ್ನು ಎತ್ತಿ ಹಿಡಿದಿದ್ರು. ಈ ಸಲ ಹಿಂದೆ ಏನು ಅನುಭವಿಸ್ಬೇಕು ಅನುಭವಿಸಿದ್ದ, ಮತ್ತು ಈ ಸಲ ಸಮಾಜ ನೋಡಿ ಎತ್ತಿ ಹಿಡಿದಿದ್ರು. ಮತ್ತೀಗ ಅದೇ ಮುಂದಿನ ಹಣೆಬಾರ ಅದೇ ಅದೇ ಹಣೆಬಾರ ಬರ್ತದ, ಅದನ್ನು ಅನುಭವಿಸ್ತಾರ. ತಮ್ಮ ತಾವು ಮಾಡಿದ್ದ ಪಾಪ ತಮಗೆ ತಾವೇ ಉಣ್ತಾರ. ತಾವು ಏನೇನು ಅನೈತಿಗಳನ್ನು ಮಾಡ್ಯಾರ, ಏನೇನು ಭ್ರಷ್ಟಾಚಾರಗಳನ್ನು ಮಾಡ್ಯಾರ, ಅದನ್ನ ಯಾವುದೋ ನಾವು ನುಂಗಿಲ್ಲ, ಸಮಾಜ ನುಂಗಿಕೊಂಡು ಹೋಗಿದೆ ಅದನ್ನೆಲ್ಲ. ಸುಮ್ ಸುಮ್ಮನೆ ಅದು ತೆಗಿತೀನಿ ಇದು ತೆಗಿತೀನಿ, ಏನು ತೆಗಿತೀಪ ತೆಗಿ, ನಿಂದು ತೆಗೆದ್ರೆ ಸಾಲ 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 ಐತಿ, ಉದ್ದುದ್ದ ಐತಿ. ನಾವೆಲ್ಲ ಸಮಾಜ ನುಂಗ್ಕೊಂಡು ಹೋಗಿದೀವಿ ಅದನ್ನು. ಇವತ್ತಿನ ತನ ಭ್ರಷ್ಟಾಚಾರದ ಬಗ್ಗೆ ಹೇಳೋದು ಯಾವ ವಿಷಯದಾಗ ಹೇಳಿದ್ರು, ಏನು ಮಾಡಿದಿ? ಸುಮ್ ಸುಮ್ಮನೆ ಎಲ್ಲರಿಗೆ ಹೇಳೋದು ಹೊಗಳೋದು, ಬಾರ್ಕೋಲ್ ತೊಗೊಂಡಿನ ತಿರ್ಗಾಡೋಣ ಅನ್ನೋದು. ಎಲ್ಲಿ ಹೋಯ್ತಪ್ಪ ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಆಗಾನ ನಿನ್ನ ಬಾಯಿ ಬಾರ್ಕೋಲ ಯಾಕೆ ಹೋಯ್ತು? ಬಾಯಿ ತೆರೀಲಿಲ್ಲಲ್ಲ ಒಂದು
ಶುಭಂದ
ಅಲ್ಲ. ಹೇಳಿದೆ ಅವತ್ತೇ, ಏನು ಬೇಕಾದ ಕೊಡಲಿ, ಒಂದು ಹೆಜ್ಜೆ ಮುಂದಿಟ್ಟಿದ್ದೀವಿ ನಾವು, ಟೂ ಡಿ ಕೊಟ್ಟ ಒಂದು ಹೆಜ್ಜೆ ಮುಂದಿಟ್ಟಿದ್ರು. ಅದ್ರ ಮುಂದೆ ನಾವು ಮತ್ತೆ ಪ್ರತಿ ಮುಂದೆ ಮಾದ ಬೇಡಿಕೆ ಇಡೋನು, ಮುಂದೆ ಹೋರಾಟ ಮಾಡೋನು ಅಂತ ಅನ್ನುವಂಥ ವಿಚಾರ ಇತ್ತು. ಸುಮ್ ಸುಮ್ಮನೆ ಏನೇನೋ ಮಾಡಿ ಕಾಗದ ಹರಿದು ಹಾಕಿ ಹೇಳಿ ಅವತ್ತೇ ನಾ ರಾಜೀನಾಮೆ ಕೊಟ್ಟು ಹೋಗಿನ ಅಂತೇಳಿ ಇನ್ನಾತನ ಹೇಳ್ಕೋತಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ನಾಚಿಕೆ ಬರೋದಿಲ್ಲ ಹೇಳಾಕಿದು. ಏನು ಅಧ್ಯ ನೀ ಒಂದು ಎಮ್ ಎಲ್ ಎ ಆದೆ ಅಂದ್ರೆ ಏನು ಗವರ್ನರ? ನನಗೂ ಎಮ್ ಎಲ್ ಎನಾ, ಎಲ್ಲರಿಗೂ ಎಮ್ ಎಲ್ ಎನಾ? ನೀ ಇರಬೇಕು ಕ್ಷೇತ್ರಕ್ಕೆ ನಿನ್ನ ಇದ್ರ ಸಲಾಗಿ. ಅದಕ್ಕೆ ಹುಚ್ಚುಚ್ಚಾರ ಮಾತಾಡೋದು ಚಲೋ ಅಲ್ಲ ಯಾರಿಗೂ. ಸಮಾಜ ಇಲ್ಲಿ ತನಕ ನುಗ್ಕೊಂಡು ಹೋಗೈತಿ ನಿಮ್ಮನ್ನ. ನಿನ್ನ ಸಮಾಜದೊಳಗೆ ನೀವು ದ ದುರಾಡಳಿತ ನಡೆಸಿ ಏನು ಮಾಡ್ಲಕತ್ತಿದೆ ಅನ್ನೋದು ಇಡೀ ಸ ಕ್ಷೇತ್ರಕ್ಕೇ ಗೊತ್ತಾಗಿದೆ. ನಾವು ಅವರಂತೂ ಉಚ್ಚಾಟನೆ ಮಾಡುವಾಗದಾರ, ಸಮಾಜ ಉಚ್ಚಾಟನೆ ಮಾಡುವಾಗದ. ಹೆಚ್ಚಿಗೆ ಅವನ ಬಗ್ಗೆ ಮಾತಾಡೋದು ಇಲ್ಲ, ಆ ಚರ್ಚೆನೇ ಮಾಡೋದು ಬೇಡ. ಇನ್ನು
ಮಾತ್ಯಾಗ ದೊಡ್ಡದು ಮಾಡ.
ಒಂದ್ ಕಡೆ ಏನು ಮಾತು ಕೇಳಿ ಬರ್ತಾ ಇದೆ ಅಂತಂದ್ರೆ, ಏನ್ ಸ್ವಾಮೀಜಿಗಳು ಹೋರಾಟ ಮಾಡ್ತಾ ಇದ್ರು ಈ ಟು ಎಗೋಸ್ಕರ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ, ಅದನ್ನ ಹತ್ತಿಕ್ಲಿಕ್ಕೆ ಈ ರೀತಿ ಒಂದು ಪ್ರೆಷರ್ ಹಾಕ್ಲಿಕ್ಕೆ ಈ ರೀತಿ ನಡೆದಿದ್ದಾರೆ ಅನ್ನೋದು ಒಂದು ಆರೋಪ ಇದೆ.
ಅವಾಗ ಆಶಾಚಾರ್ಯ ನಿನ್ನ ಏನಾರ ಮಾಡ್ತೀನಿ ಇದನ್ನು ಉದು ಇದನ್ನು ಹಾಂ ಮಿನಿಸ್ಟರ್ ಅದೇ ಆಶಾ ಅಂದ್ರೆ ಏನು ಮತ್ತು ಅವಾಗ ಎಮ್ ಎಲ್ ಎ ಅಂತೂ ಆಗ್ಯಾನ ಆಶಾಚಾರ್ಯ. ನಾವು ಹೇಳೇವಿ ಯಾವ ಕಾಲಕ್ಕೂ ನಿನ್ನಂತೂ ಮಾಡೋದಿಲ್ಲ, ಬರ್ದಿಟ್ಕೋ, ಅದಾಗೋದಿಲ್ಲ, ಸುಮ್ಮನೆ ನೀನು ಉಪಯೋಗ ಮಾಡ್ಕೊಳಕತ್ಯಾರ, ಅದಕ್ಕೆ ಇದನ್ನ ಹತ್ತಿಕ್ಕುವಂಥ ಕೆಲಸ ಮಾಡು ಮಾಡ್ತೀವಂದ್ರಿ. ಎಲ್ಲರೂ ಹೇಳಿದವರು ಅವ್ರದಾರಲ್ಲ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ಹೇಳಿದ್ರಲ್ಲ ಇಪ್ಪತ್ನಾಲ್ಕು ತಾಸಿನೊಳಗೆ ಅಣ್ಣ, ಇಪ್ಪತ್ನಾಲ್ಕು ತಾಸಿನೊಳಗೆ ಅಂದರು. ಅವ್ರದ್ದು ಬಾಯಿ ಪಟ್ಟಿ ಬಡ್ಕೊಂಡು ಬಿಟ್ರು.
ಮುಂದಾತರ್ತಿದ್ರು.
ಎಲ್ಲ ಏನೇನೋ ಮಾತಾಡ್ಯಾರ್ರಿ. ಅವು ಅಧಿಕಾರದ ಆಸೆಕ್ಕಾಗಿ ಮಾಡ್ಕೊಂಡಾರ. ಅಧಿಕಾರ ಎಸ್ತನೇ ಇರ್ತೈತಿ ಆಸ್ತನೇ ಇರ್ತಾರೆ. ಸಮಾಜಕ್ಕೇನು ಅವ್ರು ಯಾ ಯಾರ್ದು ಗರ್ಜಿಲ್ಲ. ಅಂಥವ್ರನ್ನ ಮತ್ತೆ ಹುಟ್ಟಾಕ್ತೇವೆ, ಮತ್ತೆ ಸಮಾಜ ಸಲುವಾಗಿ ದುಡಿಯೋರ್ನ ಮತ್ತೆ ಹುಟ್ಟಾಕಿ ಮ ಬುದ್ಧಿ ಕಲಿಸ್ತೇವೆ ಅವ್ರಿಗೆ.
ಈ ಒಂದು ಪತ್ರಿಕಾಗೋಷ್ಠಿ ಅನಿವಾರ್ಯವಾಗಿ ಆಗಮಿಸಿದ್ದೀರಿ. ಒಂದೆರಡು ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿ ಎರಡು ವಿಷಯ. ಒಂದನೇದ್ದು, ನಾವು ಸಭೆ ಕರೆದಿದ್ದು ಜಾತಿ ಗಣತಿಯಲ್ಲಿ ನಮ್ಮ ಸಮಾಜದ ಯಾವ ರೀತಿ ಬರ್ಸ್ಬೇಕು. ಎರಡನೇದು ಏನಪ್ಪ ಅಂದ್ರೆ ಅತಿ ಮಹತ್ವದ, ಈಗಾಗಲೇ ನೀವು ಪ್ರಶ್ನೆ ಕೇಳಿದ್ದೀರಿ. ಆ ಪ್ರಶ್ನೆಗೆ ಬಿಜಾಪುರ ಜಿಲ್ಲೆಯ ಸಮಸ್ತ ಪಂಚಮಸಾಲಿ ಸಮಾಜದ ಸಣ್ಣ ಮಗುವಿನಿಂದ ಹಿರಿಯರು ಹಿಡಿದು ಲಕ್ಷಾಂತರ ಜನರ ಮನಗೆದ್ದಿರತಕ್ಕಂಥ ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಅಪ್ಪಗಳ ಒಂದು ಶಕ್ತಿಯಾಗಿ ನಿಂದಿರ್ಲಿಕ್ಕೆ ಇಡೀ ಬಿಜಾಪುರ ಜಿಲ್ಲೆಯ ಒಕ್ಕೂರ್ಲಿಂದ ಇವತ್ತು ನಾವು ಸಭೆ ಕರೆದು ಅವ್ರಿಗೆ ಬೆಂಬಲ ಕೊಡ್ಬೇಕಂತ ಹೇಳಿ ಅವರ ಒಂದು ಶಕ್ತಿಯಾಗಿ ನಿಲ್ತೀವಿ ಎಂಬ ಭಾವನೆಗೆ ಉಚ್ಚಾಟನೆ ಮಾಡಿರ್ಬೋದು. ಅದು ಏನಪ್ಪ ಅಂತ ಒಂದು ಕುಟುಂಬದ ಟ್ರಸ್ಟ್, ಅದು ಅದು ಸಾಮಾಜಿಕ ಸಾರ್ವಜನಿಕ ಟ್ರಸ್ಟ್ ಅಲ್ಲ. ಅಂಥ ಟ್ರಸ್ಟ್ನವರು ಉಚ್ಚಾಟನೆ ಮಾಡಿದ್ರೆ ನಾವು ಯಾರೂ ಕಿವ್ಯಾಗ ಹಾಕೊಳ್ಳೋದಿಲ್ಲ. ಯಾಕಂದ್ರೆ that is not consult ನಮ್ಮ ಪೂಜ್ಯರಿಗೆ, ನಮಗೆ, ನಮ್ಮ ಸಮಾಜಕ್ಕೆ ಆ ಟ್ರಸ್ಟೇ ಸಂಬಂಧ ಇಲ್ಲ. ಅದು ಇಪ್ಪತ್ತು ಮಂದಿ ಒಂದು ಕುಟುಂಬದ ಏನಪ್ಪ ಅಂತಂದ್ರೆ ಟ್ರಸ್ಟ್. ಆ ಟ್ರಸ್ಟ್ನ್ಯಾಗ ಇರ್ಲಾರ್ದ ಹೋಗಿ ಮಾನ್ಯ ಸೇರಿ ಕೈ ಕಾಲು ಹಿಡ್ಕೊಂಡು ಹೋಗಿ ಸೇರಿ ನಮ್ಮನ್ನು ಉಚ್ಚಾಟನೆ ಮಾಡಿ ಅಂತಾರೆ. ಅವ್ನ ಉಚ್ಚಾಟನೆ ಮಾಡಿ ನಾವು ಎರಡು ವರ್ಷ ಆಯ್ತು ಈಗ ಆಲ್ರೆಡಿ. ಎಂದು ನಮ್ಮ ಸಮಾಜದ ಬಾಹಿರ ಕೆಲಸ ಮಾಡಕತ್ತ ಅಂದೇ ಉಚ್ಚಾಟನೆ ಮಾಡಿ ಅಂಥವ್ರ ಕಡೆ ನಾವು ಗಮನ ಕೊಡೋದಿಲ್ಲ. ನಮ್ಮ ಸಮಾಜದ ಪೂಜ್ಯರು ಸಂಘಟನೆ ಮಾಡ್ಯಾರ, ಇಡೀ ನಾಡಿನ ಮೂಲೆ ಮೂಲೆಗಳೇ ಮನ ಮನ ಗೆದ್ದಾರ. ಅಂತ ಮನಸ್ಸು ಗೆದ್ದಿರ್ತಕ್ಕಂಥ ಪರಮ ಪೂಜ್ಯರ ಹೀಗೆ ನಾವು ಬಿಜಾಪುರ ಜಿಲ್ಲೆಯ ಸಮಸ್ತ ಪಂಚಮಸಾಲಿ ಸಮಾಜದವರು ಅವ್ರ ಬೆನ್ನೆಲುಬಾಗಿ ನಿಂತಿರ್ತೀವಿ. ಅವ್ರು ಯಾವುದೇ ಏನು ಬೇಕಾದ ಮಾಡಿದ್ರು ನಾವು ತನು ಮನ ದಿನದಿಂದ ಅವ್ರ ಜೊತೆಗೆ ಇರ್ತೀವಿ ಎಂಬ ಮಾತನ್ನು ಬಿಜಾಪುರ ಜಿಲ್ಲಾಧ್ಯಕ್ಷನಾಗಿ ಬಿ ಎಂ ಪಾಟೀಲ್ ಈ ಮೂಲಕ ಒಕ್ಕೂರಿನಿಂದ ಈ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೀನಿ.
ಸರ್, ಯಾರನ್ನು ಉಚ್ಚಾಟನೆ ಮಾಡಿದ್ದಾರೆ? ಸ್ವಾಮೀಜಿಯವ್ರ ಬಗ್ಗೆ ಆಗಲಿ, ಇನ್ನಿತರ ಮುಖಂಡರ ಬಗ್ಗೆ ಆಗಲಿ ಬಹಳ ಕೀಳು ಮಟ್ಟದ single word.
Sir, how to utilise ಏನು ಸ್ವಾಮಿಗಳು ಯಾವ ರೀತಿ ಉಪಯೋಗ ಮಾಡ್ಕೊಂಡು ಮಾಡ್ಕೊಂಡ ಮಾಡ್ಕೊಂಡು ಎಮ್ ಎಲ್ ಎ ಆದ ಈಗ ಉಪಯೋಗ ಮಾಡ್ತಾನೆ. ಯಾಕಂದರೆ ಮಾತಾಡಿದ್ರೆ ಅದು ಜನರು ನೋಡ್ತಾ ಇದ್ದಾರೆ. ಅವ ಏನು ಮಾತಾಡ್ಯಾನ, ಯಾವ ರೀತಿ ಮಾತಾಡಿದ್ದಾನ, ಅವ ಹೆಂಗೆ ಮಾತಾಡ್ಯಾನ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಜನ ನೋಡಿದ್ದಾರೆ. ಮೊದಲು ಏನು ಮಾತಾಡ್ಯಾನ, ಈಗೇನು ಮಾತಾಡ್ತಾನೆ, at the difference of subject. ಇಲ್ಲೇ ನೀವು ಅರ್ಥ ಮಾಡ್ಕೊರಿ, ವಿಷಯ ಏನದ, ಅವ ಮಾತಾಡೋ ಸ್ಟೈಲ್ ಏನದ, ಅವ್ನ್ದು ಏನು ಕೊಡುಗೆ ಅದ ಸಮಾಜಕ್ಕೆ. ಅವ ಏನಾದರೂ ಒಂದು ಕೊಡುಗೆ ಇತ್ತಂದ್ರೆ ಅವ್ನು ನಾವು ಗೌರವ ಕೊಡ್ತೀವಿ. ಅವ್ನು ಒಂದು ರೂಪಾಯಿ ಕೊಡುಗಿಲ್ಲ ಅವನು. ಏನೋ ನಮ್ಮ ಗುರುಗಳ ಜೋಡಿ ಬಂದ ಪಾದಯಾತ್ರೆ ಮಾಡ್ದ, ಹೈಲೈಟ್ ಮಾಡ್ಕೊಂಡ ಎಮ್ ಎಲ್ ಎ ಆದ. ಇಲ್ಕಂದು ಯಾವ ಕಾಲಕ್ಕೂ ಎಮ್ ಎಲ್ ಎ ಆಗ್ತಿದ್ದಲ್ಲ. ಅದಕ್ಕೆ ದೇವರೇ ನೋಡ್ತಾನೆ ಉತ್ತರ ಗುರುಗಳೇ ಎಂದೂ ಗುರುಗಳಿಗೆ ಅವಹೇಳನ ಮಾಡಿದವರು ಈ ಜಗತ್ತಿನಾಗ ಯಾರೂ ಉಳಿದಿಲ್ಲ ಇತಿಹಾಸದೊಳಗೆ. ಅವಂಗೂ ಆ ಪರಿಸ್ಥಿತಿ ಒಂದಾನ ಒಂದಿನ ಕಾಲ ಬರ್ತದ. ನಮ್ಮ ಬಾಯಿಲಿ ಹೇಳೋದಿಲ್ಲ, ಜನರು ಹೇಳಕತ್ತಾರೆ. ನಿನ್ನೆ ಹುನಗುಂದ ಮತಕ್ಷೇತ್ರ ಎಲ್ಲ ಜನರು ನಮ್ಮ ಜೊತೆ ನೋವು ಹಂಚ್ಕೊಂಡಾರ. ಅದಕ್ಕೆ ಅಂಥವ್ರಿಗೆ ಉತ್ತರ ಕೊಡೋದು, ಅಂಥವ್ರಿಗೆ ಉತ್ತರ ಕೊಟ್ಟು ದೊಡ್ಡವ್ರು ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ. ದಯಮಾಡಿ ನಮ್ಮ ಜಿಲ್ಲೆಯಿಂದ ನಾವೆಲ್ಲರೂ ಏನೇ ನಿರ್ಣಯ ತೋಳ್ ಪೂಜ್ಯರೋ ಹಗಲೇ ತೋಳ್ರಿ ರಾತ್ರಿ ತೋ ಅವ್ರ ಬೆನ್ನೆಲುಬಾಗಿ ಶಕ್ತಿಗೆ ಶಕ್ತಿ ಕೊಟ್ಟು, ಯಾಕಂದ್ರೆ ಈ ನಮ್ಮ ಸಮಾಜ ಸಂಘಟನೆ ಮಾಡಲಿಕ್ಕೆ ಮೂಲ ಕಾರಣರಾದವ್ರನ್ನ ನಾವು ಎತ್ಕೋತೀವಿ, ಹೊತ್ಕೋತೀವಿ, ಒಪ್ಕೋತೀವಿ, ಒಪ್ಕೋತೀವಿ ಅಷ್ಟೇ.
ಅದು ಇನ್ನೊಂದು ಪ್ರಮುಖವಾಗಿ ಉಚ್ಚಾಟನೆ ಯಾರನ್ನು ಮಾಡಿದ್ದಾರೆ ಈಗ
ಉಚ್ಚಾಟನೆ ಅದು ಅವರೇ ಉಚ್ಚಾಟನೆ ರೀ.
ಯಾವಾಗ
ಉಚ್ಚಾಟನೆ ಯಾವಾಗ ಇಪ್ಪತ್ತೊಂದನೇ ಥರ ಕರಾಳ ಕಗ್ರಸ್ಗ್ರಹಣದಿಂದನೇ ಮಾಡ್ಯಾರ ಅವರು, ಅಮಾವಾಸ್ಯೆ ದಿನ ಮಾಡ್ಯಾರ.
ರಾಷ್ಟ್ರೀಯ ಅಧ್ಯಕ್ಷ
ಹೌದು, ರಾಷ್ಟ್ರೀಯ ಅಧ್ಯಕ್ಷತೆ ನಾವು ಹೇಳುದಿಲ್ಲ ರೀ. ಗುರುಗಳು ಮಾಡ್ದ ರಾಷ್ಟ್ರೀಯ ಅಧ್ಯಕ್ಷ. ಬಿ ಎಂ ಪಾಟೀಲ್ಗೆ ಯಾರು ಮಾಡ್ಯಾರ? ಗುರುಗಳು ಮಾಡ್ಯಾರ ಅಂತ ಹೇಳ್ತಾರೆ. ಹೌದು ರೀ ಅಧ್ಯಕ್ಷ. ಈಗ ಅವ್ನ್ಗೆ ಯಾರು ಮಾಡ್ಯಾರ ಅಂದ್ರೆ ಸಮಸ್ತ ಲಕ್ಷಗಟ್ಟಲೆ ಜನ, ಹತ್ತು ಲಕ್ಷ ಜನರ ಮುಂದೆ ಅವನು ರಾಷ್ಟ್ರೀಯ ಅಧ್ಯಕ್ಷ ಗುರುಗಳು ಮಾಡ್ಯಾರ. ಗುರುಗಳು ಮಾಡ್ದ ಅವ್ನು ಹೆಂಗೆ ಉಚ್ಚಾಟನೆ ಮಾಡ್ತಾನೆ? ನಿನ್ನೆ ಅಮಾವಾಸ್ಯೆ ದಿನ ಮಾಡ್ಯಾನ, ಕಗ್ರಸ್ ಗ್ರಹಣ ಇತ್ತು, ಆ ಗ್ರಹಣ ಅವ್ರ ಮನೆತನಕ್ಕೆ ಹತ್ತದ ಗ್ಯಾರಂಟಿ. Thank you.
ಉಚ್ಚಾಟನೆ ಮಾಡಿದ್ ಸರಿಯಲ್ಲ ಅಂತ ಬೆಂಬಲ ಸೂಚಿಸಿದ್ದಾರೆ. ಮತ್ತೆ ಉಚ್ಚಾಟನೆ ಮಾಡಿದ್ರೆ ನೀವು ಕೂಡ ಏನ್ ಹೇಳಿದ್ರಿ, ಉಚ್ಚಾಟನೆನೇ ಅದು ಕಾನೂನುಬದ್ಧ ಅಲ್ಲ, ಉಚ್ಚಾಟನೆ ಮಾಡಕ್ ಬರಲ್ಲ ಅಂತ. ಒಂದ್ ಕಡೆ ಪರ್ಯಾಯವಾಗಿ ಮತ್ತೊಂದು ಪೀಠವನ್ನು.
ಏನಿಲ್ಲ ಅಲ್ಲೇ.
ಅಲ್ಲ, ಈಗ
ಎಲ್ಲಾರು ಬರ್ತಾರೆ.
ನೀವೇನಾರ ಮಾತಾಡ್ತಿರ್ತೈತೆ ತಿರ್ತಾರ ಅವರು.